Shivamogga ನಗರದಲ್ಲಿ ಭಾನುವಾರ ಮಟಮಟ ಮಧ್ಯಾಹ್ನ ಭಯಂಕರ ಮಳೆ ಸುರಿದಿದೆ. ಗಾಡಿಕೊಪ್ಪ ಬಡಾವಣೆಯ ಅಯ್ಯಪ್ಪ ಸ್ವಾಮಿಯ ದೇಗುಲದ ಬಳಿ ಪ್ರವಾಹ ಪರಿಸ್ಥಿತಿಯೇ ಉದ್ಭವಿಸಿತ್ತು. ಸದ್ಯ ಆ ದೃಶ್ಯಗಳು ಕನ್ನಡ ಮೀಡಿಯಂಗೆ ಲಭ್ಯವಾಗಿವೆ. ಅಲ್ಲಿನ ಸಾರ್ವಜನಿಕರೇ ವಿಡಿಯೋ ಚಿತ್ರೀಕರಣ ಮಾಡಿ ವಾಟ್ಸಪ್ ವರದಿಗಾರರ ನಂಬರ್ಗೆ ಕಳುಹಿಸಿಕೊಟ್ಟಿದ್ದಾರೆ. ಈ ದೃಶ್ಯ ನೋಡಿದ್ರೆ ಶಿವಮೊಗ್ಗದಲ್ಲಿ ಮಳೆಯ ಆರ್ಭಟ ಎಷ್ಟಿತ್ತು ಅನ್ನೋದು ಗೊತ್ತಾಗುತ್ತದೆ. ಮಳೆಗೆ ಶಿವಮೊಗ್ಗದ ಮಹಾನಗರ ಪಾಲಿಕೆ ಯಾವ ರೀತಿಯ ಸಿದ್ಧತೆ ಮಾಡಿಕೊಂಡಿದೆ ಅನ್ನೋ ಪ್ರಶ್ನೆ ಈಗ ಉದ್ಭವಿಸುತ್ತದೆ. ಮುಂಗಾರಿನ ಆಗಮನಕ್ಕೂ ಮೊದಲೇ ಪರಿಸ್ಥಿತಿ ಹೀಗಿದ್ದು, ಜೂನ್ ಜುಲೈನಲ್ಲಿ ಹೇಗಿರುತ್ತೆ ಅನ್ನೋ ಆತಂಕ ಜನರನ್ನ ಕಾಡ್ತಾ ಇದೆ.
ಇದ್ದ
ಕಡಿಮೆ ಆಯ್ತು. ನಮ್ಮನೆ ದಡ್ಡಿ ತನಕ ಬಂದಿತ್ತು ಈಗ.
ಅಲ್ಲಿ ನೋಡಿ ಇಲ್ಲಿ ಪಾಪ. ಅಯ್ಯೋ ಅಯ್ಯೋ, ತೆಗಿ ತೆಗಿ ತೆಗಿ. ಆಂಟಿ ಆಂಟಿ ಇರಲಿ ಬಿಡು, ಬೇಡ. ನೋಡಿ, ವಿಡಿಯೋ ಬರುತ್ತದ ಎಲ್ಲ. ಸರಿ, ಹಾಕು, ಫುಲ್ ಹಾಕೋಣ. ಇಲ್ಲ, ಬಂದ್ ಮಾಡ್ತಾವ, ಬಂದು ರೈ ಎಂತ ಬಂದ್ ಮಾಡ್ತಾವ?
ಹ್ಮ್.
ಹಾಂ
ಮುಚ್ಚಬೇಕಲ್ಲ.
ಸೇಲ್ ಮಾಡು, ತೆಗಿಬೇಕು. ಹೋಯ್ತು, ನಾನು ಸತ್ತು ಸತ್ತು ಯಾವ ನಾಯಿ ಅಂತ.
ಆ ಗೋಡೆ ಇಲ್ಲ ಅಂದ್ರೆ ಸಾಯೇನು ಹೋಗೋದು, ಗೋಡೆ ಇಲ್ಲ ಅಂದ್ರೆ. ನಾಳೆಲ್ಲ ಬಂದ್ ಮಾಡ್ತಾರೆ ಚರಂಡಿ ಎಲ್ಲ ನೀರು.
ಸದ್ಯ ರಾಜ್ಯಾದ್ಯಂತ ಮುಂಗಾರು ಪೂರ್ವ ಮಳೆ ಉತ್ತಮವಾಗಿ ಸುರಿತಾ ಇದೆ. ಇನ್ನು ಶಿವಮೊಗ್ಗ ನಗರದಲ್ಲೂ ಸಹ ಕಳೆದ ಕೆಲವು ದಿನಗಳಿಂದ ಉತ್ತಮವಾಗಿ ಮಳೆ ಬರ್ತಾ ಇದೆ. ಇನ್ನು ನಿನ್ನೆ ನಗರದಲ್ಲಿ ಭಾನು ಮಟಮಟ ಮಧ್ಯಾಹ್ನವೇ ಭಯಂಕರ ಮಳೆ ಸುರಿದಿದೆ. ಈ ವೇಳೆ ಗಾಡಿಕೊಪ್ಪ ಬಡಾವಣೆಯ ಅಯ್ಯಪ್ಪ ಸ್ವಾಮಿಯ ದೇಗುಲದ ಬಳಿ ಪ್ರವಾಹದ ಪರಿಸ್ಥಿತಿಯೇ ಉದ್ಭವಿಸಿತ್ತು ಅಂತ ಹೇಳ್ಬಹುದು. ಇನ್ನು ಆ ಆ ದೃಶ್ಯದ ಆ ದೃಶ್ಯಗಳು ಕನ್ನಡ ಮೀಡಿಯಂಗೆ ಲಭ್ಯವಾಗಿವೆ. ಅಲ್ಲಿನ ಸಾರ್ವಜನಿಕರೇ ವಿಡಿಯೋವನ್ನ ಚಿತ್ರೀಕರಿಸಿ ವಾಟ್ಸಪ್ ವರದಿಗಾರರ ನಂಬರ್ಗೆ ಕಳುಹಿಸಿಕೊಟ್ಟಿದ್ದಾರೆ. ಇನ್ನು ಈ ದೃಶ್ಯಗಳನ್ನ ನೋಡ್ತಾ ಇದ್ರೆ ಶಿವಮೊಗ್ಗದಲ್ಲಿ ಮಳೆಯ ಆರ್ಭಟ ಎಷ್ಟಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮಳೆಗೆ ಶಿವಮೊಗ್ಗದ ಮಹಾನಗರ ಪಾಲಿಕೆ ಯಾವ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡಿದೆ ಅನ್ನೋ ಪ್ರಶ್ನೆ ಈಗ ಎಲ್ಲರಲ್ಲೂ ಉದ್ಭವಿಸ್ತಾ ಇದೆ. ಮುಂಗಾರಿನ ಆಗಮನಕ್ಕೂ ಮೊದಲವೇ ಈ ಪರಿಸ್ಥಿತಿ ಹೀಗಿದ್ದು, ಇನ್ನು ಜೂನ್ ಜುಲೈನಲ್ಲಿ ಹೇಗಿರುತ್ತೆ ಅನ್ನೋ ಆತಂಕ ಸಹ ಸಾರ್ವಜನಿಕರಲ್ಲಿ ಕಾಡ್ತಾ ಇದೆ.
ಛೇ, ಹಾಕು, ಫುಲ್ ಹಾಕೋಣ ಇಲ್ಲ.
ಹ್ಮ್.
ಬಂದ್ ಮಾಡ್ತಾವ, ಬಂದು ಸರಿ ಎಂತ ಬಂದ್ ಮಾಡ್ತಾವ?
ಹ್ಮ್. ಒಳಗಡೆ ಹೋಗಿಲ್ಲ.
ಹಾಂ,
ಮುಚ್ಚುವಂತ ಎಲ್ಲ.
ಸೇಲ್ ಮಾಡು, ತೆಗಿಬೇಕು. ಹೋಯ್ತು, ನಾವು ಸತ್ತು ಸತ್ತು ಯಾವ ನಾಳೆ ಮಾಡ್ತಾನೆ.